ಅದು ಪ್ರಕೃತಿ ನೀಡಿದ ವರದಾನ, ಪುಷ್ಪಗಳೊಳಗಿನ ಸಂಜೀವಿನಿ. ತನ್ನ ವಿಶೇಷ ಗುಣಗಳಿಂದಾಗಿಯೇ ವಿಶ್ವಮಟ್ಟದಲ್ಲಿ ಅಧಿಕ ಬೇಡಿಕೆ ಇರೋ ನ್ಯಾಚುರಲ್ ಟಾನಿಕ್. ಆರೋಗ್ಯಕ್ಕೂ ಅತ್ಯುತ್ತಮ ಪದಾರ್ಥ, ಆದಾಯಕ್ಕೂ ಒಳ್ಳೆಯ ಮೂಲ. ಅಷ್ಟಕ್ಕೂ ಆ ಸಂಜೀವಿನಿ ಯಾವುದು ಅಂತೀರಾ? ಅದುವೇ ಎಲ್ಲರಿಗೂ ಇಷ್ಟವಾಗೋ ಜೇನುತುಪ್ಪ. ಇದು ಬದುಕಿಗೊಂದು business. ನಾನು ವಿಜಯ್ ವೀರಪ್ಪ. ತನ್ನ ಪ್ರಕೃತಿ ಸಹಜ ಸ್ವಾದದಿಂದಲೇ ವಿಶ್ವಮನ್ನಣೆ ಗಳಿಸಿ ತುಂಬಾ ಬೇಡಿಕೆ ಇರೋ ಪದಾರ್ಥ ಜೇನು. ಇಂತಹ ಜೇನು ಉತ್ಪಾದನೆ ಇತ್ತೀಚಿನ ವರ್ಷಗಳಲ್ಲಿ ಕೃಷಿಯಾಗಿ ಉದ್ಯಮವಾಗಿ ಬೆಳೆದಿದೆ. ಜೇನು ಕೃಷಿ ಹಾಗೂ ಅದರ ಮಾರುಕಟ್ಟೆ ತುಂಬಾ ವಿಶಾಲವಾಗಿ ಬೆಳೀತಾ ಇದೆ. ತುಂಬಾ ಕಡಿಮೆ ಬಂಡವಾಳ, ಸರ್ಕಾರಗಳಿಂದ ಹೆಚ್ಚಿನ ನೆರವು ಸಿಗುವ ಜೇನು ಕೃಷಿ ಅಷ್ಟೇ ಲಾಭದಾಯಕವೂ ಹೌದು. ಹಾಗಾದ್ರೆ ಬನ್ನಿ, ಜೇನು ಸಾಕಾಣಿಕೆ ಯಾವ ರೀತಿಯಲ್ಲಿ ಉಪಯೋಗ ಮತ್ತು ಅದನ್ನ ಉದ್ಯಮವನ್ನಾಗಿಸಿಕೊಂಡು ಆದಾಯ ಗಳಿಸೋದರ ಬಗ್ಗೆ ತಿಳಿಯೋಣ ಇವತ್ತಿನ ಸಂಚಿಕೆಯಲ್ಲಿ.
ಜೇನು ಸಾಕಾಣಿಕೆ ಆದಾಯದ ಒಂದು ಮೂಲ. ಕರ್ನಾಟಕದ ಬಯಲುಸೀಮೆ ಜಿಲ್ಲೆಗಳಾದ ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಕೃಷಿಯ ಜೊತೆಗೆ ಜೇನು ಸಾಕಾಣಿಕೆ ಒಂದು ಉಪಕಸುಬು. ಆದರೆ ಮಲೆನಾಡು, ಪಶ್ಚಿಮ ಘಟ್ಟಗಳ ಪ್ರದೇಶ, ಕರಾವಳಿ ಜಿಲ್ಲೆಗಳಲ್ಲಿ ಹಲವಾರು ಕುಟುಂಬಗಳ ಆದಾಯದ ಮುಖ್ಯ ಮೂಲ ಮಾತ್ರವಲ್ಲದೆ ಜೇನು ಸಾಕಾಣಿಕೆ ಒಂದು ಉದ್ಯಮವೂ ಆಗಿದೆ. ಭಾರತದಲ್ಲಿ ಬೆರಳೆಣಿಕೆ ರಾಜ್ಯಗಳನ್ನು ಹೊರತುಪಡಿಸಿದರೆ ಹಲವು ರಾಜ್ಯಗಳಲ್ಲಿ ಕೃಷಿಯಂತಲೇ ಭಾವಿಸಿ ಜೇನು ಸಾಕಾಣಿಕೆ ಮಾಡಲಾಗುತ್ತದೆ. ಕೃಷಿಯೊಂದಿಗೆ ಉಪಕಸುಬಾಗಿಯೂ ಜೇನು ರೈತನ ಆದಾಯದ ಮೂಲವಾಗಿದೆ. ಕರ್ನಾಟಕಕ್ಕಿಂತಲೂ ಪಂಜಾಬ್, ಹರಿಯಾಣ, ಕೇರಳ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಛತ್ತೀಸ್ಗಢ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಜೇನು ಸಾಕಾಣಿಕೆ ಉತ್ತಮವಾಗಿದೆ. ಭಾರತ ಜೇನು ರಫ್ತು ಮಾಡುವ ದೇಶಗಳ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ದೇಶದಲ್ಲಿ ವಾರ್ಷಿಕವಾಗಿ ಸುಮಾರು ಒಂದು ಪಾಯಿಂಟ್ ಎರಡು ಒಂದು ಲಕ್ಷ ಟನ್ ಜೇನನ್ನು ಭಾರತ ಉತ್ಪಾದಿಸುತ್ತಿದೆ.
ಮೊದಲೆಲ್ಲ ಜೇನು ಸಾಕಾಣಿಕೆ ಅನ್ನೋದು ಕೃಷಿಯ ಉಪಕಸುಬಾಗಿತ್ತು. ಕೆಲವೊಂದಷ್ಟು ರೈತರು ಇದನ್ನೇ ಕೃಷಿಯನ್ನಾಗಿ ಮಾಡುತ್ತಾ ಆದಾಯದ ಮೂಲವನ್ನಾಗಿಸಿಕೊಂಡಿದ್ದಾರೆ. ಇನ್ನೂ ಕೆಲವು ಜನ ಜೇನು ಸಾಕಾಣಿಕೆಯನ್ನು ಉದ್ಯಮವನ್ನಾಗಿಸಿಕೊಂಡು ಲಕ್ಷ ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಅಂಥವರ ಪೈಕಿ ಈ ಅಪೂರ್ವ ಅವರು ಒಬ್ಬರಾಗಿದ್ದಾರೆ. ಅಪೂರ್ವ ಅವರು ಇಂಜಿನಿಯರಿಂಗ್ ಪದವೀಧರರು. ಬೆಂಗಳೂರಿನ ಹೊರವಲಯದ ನೆಲಮಂಗಲದಲ್ಲಿ ವಾಸವಾಗಿದ್ದಾರೆ. ಇವರಿಗಾಗಲಿ ಇವರ ಕುಟುಂಬದವರಿಗಾಗಲಿ ಕೃಷಿ ಅಥವಾ ಅದಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಬಗ್ಗೆ ಯಾವ ಅರಿವು ಅನುಭವವೂ ಇರಲಿಲ್ಲ. ಆದಾಗ್ಯೂ ಅಪೂರ್ವ ಅವರು ತಮ್ಮ ಬದುಕನ್ನು ಆರ್ಥಿಕವಾಗಿ ಸದೃಢಗೊಳಿಸಿಕೊಂಡಿರುವುದು ಜೇನು ಸಾಕಾಣಿಕೆಯನ್ನು ಒಂದು ಉದ್ಯಮವನ್ನಾಗಿಸಿಕೊಂಡು. ಅಪೂರ್ವ ಅವರು ಹದಿಮೂರು ವರ್ಷಗಳಿಂದಲೂ ಜೇನು ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡು ಅದನ್ನು ಒಂದು ಲಾಭದಾಯಕ ಉದ್ಯಮವನ್ನಾಗಿಸಿಕೊಂಡಿದ್ದಾರೆ. ತಮ್ಮದೇ ಬ್ರ್ಯಾಂಡ್ ಆಗಿರುವ honey day bee farms private ಲಿಮಿಟೆಡ್ನ ನಿರ್ದೇಶಕರೂ ಆಗಿದ್ದಾರೆ. ಇವರು ಹೇಗೆ ಜೇನು ಸಾಕಾಣಿಕೆಯಲ್ಲಿ ಉದ್ಯಮಿಯಾಗಿ ಬೆಳೆದರು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೂ ಮುನ್ನ ನಾವು ಅಗತ್ಯವಾಗಿ ತಿಳಿಯಬೇಕಾಗಿರುವುದು ಜೇನು ಸಾಕಾಣಿಕೆ ಅಥವಾ ಜೇನು ಕೃಷಿಯ ಬಗ್ಗೆ. ಜೇನು ಸಾಕಾಣಿಕೆಯಲ್ಲಿ ಇವೆ ಎರಡು ವಿಧ. ಸಾಕಾಣಿಕಾ ಜೇನಿನಲ್ಲಿವೆ ಮೂರು ಪ್ರಭೇದ. ಜೇನು ಸಾಕಾಣಿಕೆಯಲ್ಲಿ ಎರಡು ವಿಧಗಳಿವೆ. ರೈತರು ತಮ್ಮ ಕೃಷಿ ಭೂಮಿ ಅಥವಾ ಜಮೀನುಗಳಲ್ಲಿ ಜೇನು ಪೆಟ್ಟಿಗೆಗಳನ್ನಿಟ್ಟು ಜೇನು ಸಾಕಾಣಿಕೆ ಮಾಡುವುದು ಒಂದು ವಿಧ. ಮತ್ತೊಂದು ವಿಧವೆಂದರೆ ಸ್ಥಳಾಂತರ ಜೇನು ಸಾಕಾಣಿಕೆ. ಅಂದ್ರೆ ಜೇನು ಸಾಕಾಣಿಕೆಯ ಅಗತ್ಯಕ್ಕೆ ತಕ್ಕಂತೆ ಮಕರಂದ ಸಿಗುವಂತಹ ಬೇರೆ ಬೇರೆ ಕಡೆ ಪೆಟ್ಟಿಗೆಗಳನ್ನ ಸ್ಥಳಾಂತರಿಸುವುದು.
ಕಾಡಿನ ಅಂಚಿನಲ್ಲಿರುವಂಥ ರೈತರು ಅಥವಾ ಆದಿವಾಸಿ ಜನಾಂಗದಲ್ಲಿರುವಂಥ ಕೆಲವು ಸಣ್ಣ ಸಣ್ಣ ರೈತರು ಯಾರೇ ಯಾ ಇದ್ದರೆ ಅವರಿಗೆ ಸ್ವಲ್ಪ ಜಾಸ್ತಿ ಜೇನುತುಪ್ಪ ಬರುತ್ತೆ. ಯಾಕೆಂದರೆ ಅರಣ್ಯ ಪ್ರದೇಶದ ಭಾಳ ಹತ್ತಿರ ಇರುವಂಥ ಜಾಗಗಳಲ್ಲಿ ಜಾಸ್ತಿ ಜೇನುತುಪ್ಪ ಬರುತ್ತೆ, ಅವ್ರು ಅದನ್ನು ಮಾರಾಟ ಮಾಡಿ ಲಾಭನ ಪಡ್ಕೊಬೋದು. ಎರಡನೇ ಮಾದರಿ ಏನು ಅಂತಂದರೆ ಸ್ಥಳಾಂತರ ಜೇನು ಕೃಷಿ. ನಾವೇನು ಮಾಡ್ತಾ ಇದ್ದೀವಿ ಅದೇನೇನೆ ಸ್ಥಳಾಂತರ ಜೇನು ಕೃಷಿಯಲ್ಲಿ ಜೇನು ಕೃಷಿಯಲ್ಲಿ ಬರುವಂಥ ಎಲ್ಲ ಪದಾರ್ಥಗಳ ಒಂದು ಅಭಿವೃದ್ಧಿ, ಆಮೇಲೆ ಅದರ ಒಂದು ಕೊಯ್ಲನ್ನು ಮಾಡ್ಬೋದು. ಯಾವ್ದ್ಯಾವುದು ಹೇಗೆ ನಡೆಯುತ್ತೆ ಸ್ಥಳಾಂತರ ಜೇನು ಕೃಷಿ ಅಂದರೆ, ನಮ್ಮ ಹತ್ರ ಈಗ ಒಂದು ಮುನ್ನೂರು ಪೆಟ್ಟಿಗೆ ಇದೆ. ಆ ಮುನ್ನೂರು ಪೆಟ್ಟಿಗೆನ ನಾವು ಎಲ್ಲೆಲ್ಲಿ ಹೂ ಚೆನ್ನಾಗಿದೆ ಅಂದರೆ ಜೇನು ಕೃಷಿಗೆ ಪೂರಕವಾಗಿರುವಂಥ ಹೂವು, ನಮಗೆ ಎಲ್ಲನೂ ಹೂ ಕಾಣಿಸ್ತಿರುತ್ತೆ. ನಮಗೆ ದಾಸವಾಳನೂ ಕಾಣಿಸುತ್ತೆ, ಚೆಂಡು ಹೂವು ಕಾಣಿಸುತ್ತೆ, ಕಾಕಡ, ಮಲ್ಲಿಗೆ, ಸಂಪಿಗೆ ಅದೆಲ್ಲನೂ ನಮಗೆ ಹೂವೇನೆ. ಆದರೆ ಅದರಿಂದ ಮಕರಂದ ಯಥೇಚ್ಛವಾಗಿ ಜೇನು ಕೀಟಗಳಿಗೆ, ದುಂಬಿಗಳಿಗೆ ಸಿಗುತ್ತಾ ಅನ್ನೋವಂಥ ವಿಷಯ ಗೊತ್ತಿರಬೇಕು. ಇದು ಭಾಳಷ್ಟು ಜನ ಇದೇ ರೀತಿ ಕೇಳ್ತಾರೆ, ನನ್ನ ಹತ್ರ ಎರಡು ಎಕರೆ ಇದೆ, ನಾನು ಇದು ಬೆಳೆದಿದ್ದೀನಿ ಅದು ಬೆಳೆದಿದ್ದೀನಿ, ನಾನು ಮಾಡ್ಬೋದಾ ಅಂತ. ಎಲ್ಲರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಜೇನು ಹುಳು ಐನೂರು ಮೀಟ್ರು ಇಂದ ಹಿಡಿದು ಒಂದು ಕಿಲೋಮೀಟ್ರ್ ಸುತ್ತ ಓಡಾಡೋದ್ರಿಂದ, ಅದ್ರ ಗೂಡಿಂದ ರೇಡಿಯಸ್ ಓಡಾಡೋದ್ರಿಂದ ಅದು ನಿಮ್ಮ ತೋಟದಲ್ಲಿ ನಿಮ್ಮ ಹೊಲದಲ್ಲಿ ಎಷ್ಟು ನೀವು ಬೆಳೆದಿದ್ದೀರಾ ಅನ್ನೋದಕ್ಕಿಂತ ಸುತ್ತಮುತ್ತ ಅದಕ್ಕೆ ಎಷ್ಟು ಆಹಾರ ಇದೆ ಅನ್ನೋದನ್ನು ಪರಿಗಣಿಸಬೇಕಾಗುತ್ತೆ. ಹಾಗಾಗಿ ಸ್ಥಳಾಂತರ ಜೇನು ಕೃಷಿಯಲ್ಲಿ ನಾವು ಯಾವುದೇ ಜಾಗಕ್ಕೆ ಹೋಗಿಟ್ರು ಐನೂರು ಮೀಟ್ರಿಂದ ಒಂದು ಒಂದು ಕಿಲೋಮೀಟ್ರ್ ಸುತ್ತಮುತ್ತ ಯಾವ ರೀತಿ ಅದಕ್ಕೆ ಬೆಳೆ ಇದೆ, ಯಾವ ರೀತಿ ಅರಣ್ಯ ಇದೆ, ಯಾವ ರೀತಿ ನೀರಿನ ವ್ಯವಸ್ಥೆ ಇದೆ, ಅಂದರೆ ನದಿ ಇರ್ಬೋದು ಅಥವಾ ಡ್ಯಾಮಿಂದ ಬರುವಂಥ ನೀರಿರ್ಬೋದು. ನೀರು ಹರಿತಾ ಇದ್ದರೆ ಯಾವಾಗಲೂ ಸ್ವಲ್ಪ ಹಸಿರಿರುತ್ತೆ, ಯಾವ್ದಾದ್ರು ಕಳೆ ಆದ್ರೂ ಬೆಳೆದಿರುತ್ತೆ. ಕಳೆ ಹೂವಿಂದನೂ ಸಾಕಷ್ಟು ಜೇನುತುಪ್ಪ ನಾವು ನಾವು ತೆಗೆದಿರುವಂಥ ಒಂದು ಸನ್ನಿವೇಶನೂ ಇದೆ.
ಇನ್ನು ಸಾಮಾನ್ಯವಾಗಿ ಜೇನುಗಳಲ್ಲಿ ಐದು ಪ್ರಭೇದಗಳಿವೆ. ಹೆಜ್ಜೇನು, ಕಡ್ಡಿ ಜೇನು, ತುಡುವೆ ಜೇನು, ಮೆಲಿಫರ್ ಜೇನು, ಮುಜಂಟಿ ಜೇನು. ಇವುಗಳಲ್ಲಿ ಹೆಜ್ಜೇನು ಮತ್ತು ಕಡ್ಡಿ ಜೇನನ್ನ ಸಾಕಲು ಸಾಧ್ಯವಿಲ್ಲ. ಇವು ದಾಳಿ ಮಾಡುವ ಗುಣ ಹೊಂದಿದ್ದು ಅಲೆಮಾರಿಗಳಾಗಿರುವ ಕಾರಣಕ್ಕೆ ಪೆಟ್ಟಿಗೆಗಳಲ್ಲಿಟ್ಟು ಸಾಕಾಣಿಕೆ ಮಾಡಲು ಸಾಧ್ಯವಿಲ್ಲ. ರಾಜ್ಯದಲ್ಲಿ ಹೆಚ್ಚು ಸಾಕಾಣಿಕೆ ಮಾಡುವುದು ತುಡುವೆ ಜೇನನ್ನ. ಇದನ್ನು ಇಂಡಿಯನ್ honey bee ಅಥವಾ ಎಪಿಸ್ ಸೆರೆನಾ ಜೇನು ಅಂತಲೂ ಕರೆಯಬಹುದು. ಈ ಪ್ರಭೇದದ ಒಂದು ಜೇನು ಕುಟುಂಬದಿಂದ ಪ್ರತಿ ವರ್ಷ ಎಂಟರಿಂದ ಹನ್ನೆರಡು ಕೆಜಿ ತುಪ್ಪ ಸಿಗುತ್ತದೆ. ಮೆಲ್ಲಿಫೆರಾ ಜೇನು ಇದನ್ನು ಅರವತ್ತರ ದಶಕದಲ್ಲಿ ಇಟಲಿ ಸೇರಿ ಯುರೋಪ್ನ ಕೆಲ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗಿತ್ತು. ಇವು ಕಚ್ಚೋದಿಲ್ಲ. ಉತ್ತರ ಭಾರತದಲ್ಲಿ ಜನಪ್ರಿಯ ಜೇನು ಕೃಷಿಯನ್ನ ಇದೇ ಜೇನಿನಿಂದ ಮಾಡಲಾಗುತ್ತಿದ್ದು ಪ್ರತಿ ವರ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿಯಷ್ಟು ಇಳುವರಿ ಸಿಗುತ್ತೆ. ಇನ್ನು ಸಾಕಾಣಿಕಾ ಜೇನಿನ ಪ್ರಭೇದದಲ್ಲಿ ಮುಜಂಟಿ ಜೇನು ಸಹ ಒಂದು. ಇದನ್ನು ನಸುರು ಜೇನು ಅಂತಲೂ ಕರೆಯಲಾಗುತ್ತೆ. ಚುಚ್ಚದೆ ಇರುವಂತಹ ಪ್ರಭೇದ ಇದಾಗಿದ್ದು ಹುತ್ತ ಬಿದಿರುಗಳಲ್ಲಿ ಗೂಡು ಕಟ್ಟುತ್ತೆ. ಇಳುವರಿ ಒಂದು ಕುಟುಂಬದಿಂದ ಕೇವಲ ಒಂದು ಕೆಜಿಯಷ್ಟಿದ್ದು ಪ್ರತಿ ಕೆಜಿಗೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಬೆಲೆ ಇರುತ್ತೆ.
ಜೇನು ಸಾಕಾಣಿಕೆ ಜೊತೆಗೆ ಅದನ್ನು ಉದ್ಯಮವಾಗಿ ಬೆಳೆಸಿಕೊಂಡು ಲಾಭ ಗಳಿಸುತ್ತಿರುವ ಅಪೂರ್ವ ಅವರು ತುಡುವೆ ಜೇನನ್ನೇ ಸಾಕುತ್ತಾರೆ. ಗೂಡಿನ ಸಮೇತ ಪೆಟ್ಟಿಗೆಗಳನ್ನು ಮಾರಾಟ ಮಾಡುತ್ತಾರೆ ಮತ್ತು ಜೇನು ಸಾಕಾಣಿಕೆದಾರರಿಂದಲೂ ಅದೇ ಜೇನನ್ನೇ ನೂರಾರು ಕೆಜಿಗಳವರೆಗೆ ಖರೀದಿಸಿ ತಮ್ಮ ಕೇಂದ್ರದಲ್ಲಿ ಸಂಸ್ಕರಿಸಿ ಬಾಟಲ್ಗಳಲ್ಲಿ ತುಂಬಿ ಮಾರಾಟ ಮಾಡ್ತಾರೆ. ಹೀಗೆ ಜೇನು ಸಾಕಾಣಿಕೆ, ಜೇನು ಪೆಟ್ಟಿಗೆಗಳ ತಯಾರಿ, ಇತರ ಜೇನು ಸಾಕಾಣಿಕೆದಾರರಿಂದ ಕಚ್ಚಾ ತುಪ್ಪ ಖರೀದಿ ಮತ್ತದರ ಸಂಸ್ಕರಣೆ ಮಾಡಿ ಮಾರಾಟ ಮಾಡುತ್ತಾ ಅಪೂರ್ವ ಅವರು ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಲಾಭ ಗಳಿಸುತ್ತಿದ್ದಾರೆ. ಅಪೂರ್ವ ಅವರು ಜೇನು ಕೃಷಿ ಮತ್ತು ಜೇನು ಉದ್ಯಮದಿಂದಲೇ ಹಣಕಾಸಿನ ಶಕ್ತಿ ಪಡೆದುಕೊಂಡು ಕಳೆದ ಹನ್ನೊಂದು ವರ್ಷಗಳಿಂದಲೂ ಪ್ರತಿ ವರ್ಷ ಲಕ್ಷ ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಇವರು ಸ್ಥಳಾಂತರ ಜೇನು ಸಾಕಾಣಿಕೆ ಮಾಡುತ್ತಾ ತಮ್ಮ ಜಮೀನು ಸೇರಿ ಇತರರ ಜಮೀನುಗಳಲ್ಲೂ ಸುಮಾರು ಮುನ್ನೂರು ಜೇನು ಪೆಟ್ಟಿಗೆಗಳನ್ನು ಇಟ್ಟು ಜೇನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಇದು ಇವರ ಜೇನು ಕೃಷಿಯಾದರೆ ಇವರ ಕೈ ಹಿಡಿದು ಲಾಭದಾಯಕವಾಗಿಸಿದ್ದು ಜೇನು ಉದ್ಯಮ. ಜೇನು ಪೆಟ್ಟಿಗೆಗಳ ತಯಾರಿಕಾ ಪ್ರಕ್ರಿಯೆ. ಇಂಜಿನಿಯರಿಂಗ್ ಪದವಿ ಮುಗಿಸಿ ಎರಡು ವರ್ಷ ಸಣ್ಣ ಪ್ರಮಾಣದಲ್ಲಿ ಜೇನು ಸಾಕಾಣಿಕೆ ಮಾಡುತ್ತಿದ್ದ ಅಪೂರ್ವ ಅವರು ಆ ಬಳಿಕ ತಮ್ಮ ಸ್ನೇಹಿತರೊಂದಿಗೆ ಸೇರಿ ಜೇನು ವ್ಯಾಪಾರಕ್ಕೂ ಕೈ ಹಾಕಿದ್ದರು. ಅದಕ್ಕಾಗಿ ಅವರಿಗೆ ಮೊದಲು ಬೇಕಾಗಿದ್ದದು ಜೇನು ಪೆಟ್ಟಿಗೆಗಳು. ಸರ್ಕಾರದಿಂದ ಸಬ್ಸಿಡಿ ಸಾಲ ಪಡೆದ ನಂತರ ಮೊದಲಿಗೆ ಆರಂಭಿಸಿದ್ದು ಜೇನು ಪೆಟ್ಟಿಗೆಗಳ ತಯಾರಿ. ಒಂದು ಖಾಲಿ ಜೇನು ಪೆಟ್ಟಿಗೆಯ ಬೆಲೆ ಎರಡು ಸಾವಿರ ರೂಪಾಯಿ ಇರುತ್ತದೆ. ಹಾಗಾದ್ರೆ ಈ ಜೇನು ಉದ್ಯಮದಲ್ಲಿ ಮುಖ್ಯವಾಗಿರುವ ಜೇನು ಪೆಟ್ಟಿಗೆಗಳ ತಯಾರಿ ಹೇಗೆ ಮಾಡಬೇಕು ಅನ್ನೋದನ್ನ ಅವರೇ ಹೇಳ್ತಾರೆ, ಕೇಳಿ.
ಜೇನು ಪೆಟ್ಟಿಗೆ ಮಾಡಲಿಕ್ಕೆ ಬೇಕಾಗಿರುವಂಥ ರಾ ಮೆಟೀರಿಯಲ್ಲು ನಮಗೆ ಸಾಮಿಲ್ಲಿಂದ ಡೈರೆಕ್ಟಾಗಿ ಸಿಗುತ್ತೆ. ಅದನ್ನು ನಾವು ತೊಗೊಂಬಿಟ್ಟು ಕ್ಲೀನಾಗಿ ಜೋಡಿಸ್ಕೊಂಡು ಯಾವ್ಯಾವ ಪಾರ್ಟಿಗೆ ಯಾವ್ಯಾವ ಥಿಕ್ನೆಸ್ ಬೇಕು, ಯಾವ್ಯಾವ ದಪ್ಪ ಬೇಕು ಅದನ್ನು ನಾವು ಅಳತೆ ಮಾಡಿ ಅದನ್ನು ಕಟ್ ಮಾಡ್ತೀವಿ. ಫಸ್ಟು ಒಂದು ರೂಪ ಸಿಗುತ್ತೆ. ಆ ರೂಪ ಸಿಕ್ಕ ಮೇಲೆ ಅದನ್ನು ಯಾವ್ದ್ಯಾವುದಕ್ಕೆ ಜೋಡಣೆ ಮಾಡಬೇಕು ಆ ಒಂದು ಕಾರ್ನರ್ನ ಕಟ್ ಮಾಡ್ಕೊತೀವಿ, ಅದೇ ಸೇರಿಸುವಂಥದ್ದು ಎಲ್ಲ. ಅದನ್ನು ಮಾಡ್ಕೊಂಡ್ಮೇಲೆ ಮಳೆ ಹೊಡೆಯೋದು. ಮಳೆ ಹೊಡೆಯೋದಕ್ಕೆ ಒಂದು ಪಂಚಿಂಗ್ ಮಿಷಿನ್ ಇದೆ, ಅದನ್ನು ಹೊಡೆದ್ಬಿಟ್ಟು ಮಳೆ ಹೊಡೆದ್ಬಿಟ್ಟು ಒಂದು ಬಾಕ್ಸ್ ಆಗುತ್ತೆ. ಇನ್ನು ಚೌಕಟ್ಟುಗಳು ಬೀಡಿಂಗ್ ಮೂಲ್ ಬೀಡಿಂಗ್ ಥರ ನಮಗೆ ಸಿಗುತ್ತೆ, ಅದೆಲ್ಲನೂ ಟೀಕದೇ ಆಗಿರುತ್ತೆ. ಕೆಲವು ಕುಟುಂಬಗಳು ಹಳೆ ಪೆಟ್ಟಿಗೆಯಲ್ಲೇ ಇದ್ದಾಗ ಸ್ವಲ್ಪ ಬದಲಾವಣೆ ಆಗ್ಬೋದು. ಯಥೇಚ್ಛವಾಗಿ ನಾವು ಹೊಸ ಬಾಕ್ಸು ಮತ್ತು ಹೊಸ ಫ್ರೇಮ್ಸ್ನ ಕೊಡಬೇಕಾದ್ರೆ ಎಲ್ಲನೂ ಚೌಕಟ್ಟು ಯಾವಾಗ್ಲೂ ಟೀಕದೇ ಆಗಿರುತ್ತೆ. ಬಾಕ್ಸು ಸ್ವಲ್ಪ ಅಕೇಶಿಯಾದು ನಾವು ಪರ್ಚೇಸ್ ಮಾಡಿ ಮಾಡ್ತಾಯಿದ್ದೀವಿ. ಸೊ ಅದರಲ್ಲಿ ಏನಾಗುತ್ತೆ, ಚೌಕಟ್ಟಲ್ಲಿ ಒಂದು ಕರೆಕ್ಟಾಗಿರೋ ಅಳತೆ ಇದೆ. ಟಾಪ್ ಬಾರು, ಸೈಡ್ ಬಾರು ಮತ್ತು ಬಾಟಮ್ ಬಾರು, ಅದಕ್ಕೆ ಕರೆಕ್ಟಾಗಿರೋವಂಥದ್ದನ್ನು ಅಳತೆನ ನೋಡಿಕೊಂಡು ಅದನ್ನು I S I A standard ಅಂತ ಏನು ಕೊಟ್ಟಿದ್ದಾರೆ ಸರ್ಕಾರದ ಗೈಡ್ಲೈನ್ಸು, ಅದೇ ರೀತಿ ಕಟ್ ಮಾಡಿ ಅದನ್ನೆಲ್ಲಾನು ಸೇರಿಸಿ ಮಳೆ ಹೊಡೆದ್ಬಿಟ್ಟು ಪೂರ್ತಿ ಸೆಟ್ ಆಗುತ್ತೆ.
ಇನ್ನು ಜೇನು ಪೆಟ್ಟಿಗೆಗಳನ್ನು ತಯಾರಿಸಿದ ಮೇಲೆ ಅವುಗಳನ್ನು ಒಂದು ಪೆಟ್ಟಿಗೆಗೆ ಎರಡು ಸಾವಿರ ರೂಪಾಯಿಯಂತೆ ಮಾರಾಟ ಮಾಡಬಹುದು. ಜೇನು ಪೆಟ್ಟಿಗೆಗಳನ್ನು ಖರೀದಿದಾರರ ಅಗತ್ಯ ಹಾಗೂ ಆಸಕ್ತಿಗೆ ತಕ್ಕಂತೆ ತಯಾರಿಸಿಕೊಡಬಹುದು. ಒಂದು ಸಣ್ಣ ಪ್ರಮಾಣದ ಜೇನು ಪೆಟ್ಟಿಗೆ ತಯಾರಿಕಾ ಘಟಕದಲ್ಲಿ ಪ್ರತಿ ವರ್ಷಕ್ಕೆ ಸುಮಾರು ಹದಿನೈದು ಸಾವಿರ ಜೇನು ಪೆಟ್ಟಿಗೆಗಳನ್ನು ಮಾರಾಟ ಮಾಡಬಹುದಾಗಿದೆ. ಜೇನು ಸಾಕಾಣಿಕೆಯೊಂದಿಗೆ ಜೇನು ಪೆಟ್ಟಿಗೆಗಳನ್ನು ತಯಾರು ಮಾಡ್ತಿದ್ರೆ ಅಂಥವರಿಗೆ ಮತ್ತಷ್ಟು ಲಾಭ. ಯಾಕಂದ್ರೆ ತಮ್ಮದೇ ಘಟಕದಲ್ಲಿ ತಯಾರಿಸಿದ ಪೆಟ್ಟಿಗೆಗಳಲ್ಲೇ ಜೇನು ಸಾಕಿ ಅದನ್ನು ಮರಿ ಕುಟುಂಬವಾಗಿ ವಿಭಜಿಸಬಹುದು. ಆ ಮರಿ ಕುಟುಂಬವನ್ನು ಮತ್ತೊಂದು ಜೇನು ಪೆಟ್ಟಿಗೆಯಲ್ಲಿಟ್ಟು ಮಾರಾಟ ಮಾಡಿದರೆ ಜೇನು ಮತ್ತು ಜೇನು ಪೆಟ್ಟಿಗೆ ಸೇರಿ ಒಟ್ಟು ನಾಲ್ಕು ಸಾವಿರ ರೂಪಾಯಿಗೆ ಮಾರಾಟ ಮಾಡಬಹುದಾಗಿದೆ. ಸರ್ಕಾರದ ಕೆಲ ನಿರ್ದಿಷ್ಟ ಯೋಜನೆಗಳಿಂದ ಸಬ್ಸಿಡಿಯಲ್ಲಿ ಸಾಲ ಪಡೆದು ಜೇನು ಪೆಟ್ಟಿಗೆ ತಯಾರಿಕಾ ಘಟಕ ಹಾಗೂ ಸಣ್ಣ ಮಟ್ಟದ ಜೇನು ಸಂಸ್ಕರಣಾ ಕೇಂದ್ರ ಸ್ಥಾಪಿಸಿದರೆ ಅದು ಜೇನು ಉದ್ಯಮಕ್ಕೆ ಮತ್ತಷ್ಟು ಅನುಕೂಲವಾಗುತ್ತದೆ. ತಮ್ಮ ಸಾಕಾಣಿಕಾ ಜೇನು ಹಾಗೂ ಇತರೆ ಜೇನು ಸಾಕಾಣಿಕೆದಾರರಿಂದಲೂ ಕಚ್ಚಾ ಜೇನು ಖರೀದಿಸಿ ಅದನ್ನು ಸಂಸ್ಕರಿಸಬಹುದು. ಹೀಗೆ ಸಂಸ್ಕರಿಸಿದ ಶುದ್ಧ ಜೇನನ್ನ ಇತರ ಹನಿ ಡೀಲರ್ಗಳು ಅಥವಾ ಕಂಪನಿಗಳಿಗೆ ಮಾರಾಟ ಮಾಡುವ ಸಾಕಷ್ಟು ಅವಕಾಶಗಳಿರ್ತವೆ. ಸಣ್ಣ ಪ್ರಮಾಣದ ಜೇನು ಉದ್ಯಮದಿಂದ ಉತ್ತಮ ಲಾಭ ಗಳಿಸಬಹುದಾಗಿದೆ. ಇದೇ ಕ್ರಮವನ್ನೇ Honey Day Bee Farm brand ಹೊಂದಿರುವ ಅಪೂರ್ವ ಅವರು ಕೂಡ ತಮ್ಮ ಜೇನು ಉದ್ಯಮವನ್ನ ಉದಾಹರಣೆಯಾಗಿ ಹೇಳುತ್ತಾರೆ.
ನಾವು ಹನಿ ಡೇ ಹನಿ ಅನ್ನೋವಂಥ ಒಂದು ಬ್ರ್ಯಾಂಡಲ್ಲಿ ನಾವು ಜೇನುತುಪ್ಪನ ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಮೊದ ಮೊದಲಿಗೆ ನಮ್ಮದೇನೆ ಪ್ರೊಡಕ್ಷನನ್ನು ಮಾಡಿ ಕೊಡ್ತಾ ಇದ್ವಿ. ಆಮೇಲೆ ನಮ್ಮದು ಮರಿ ಕುಟುಂಬಗಳನ್ನು ಮಾಡಿ ವಿಭಜನೆ ಮಾಡುವಂಥ ಕಾರ್ಯ ಬಂದಾಗ ಜೇನುತುಪ್ಪನ ಪ್ರೊಡಕ್ಷನ್ ಮಾಡೋದು ಸ್ವಲ್ಪ ಕಡಿಮೆ ಆಯಿತು. ಅವಾಗ ಏನು ಮಾಡಿದ್ವಿ, ನಾವು ಯಾರಿಗೆ ಟ್ರೈನಿಂಗ್ ಕೊಟ್ಟಿದ್ವಿ ಅವ್ರ ಹತ್ರ ನಾವು ಬೈಬ್ಯಾಕ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ಥರನೇ ಯಾರು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಜೇನು ಕೃಷಿ ಮಾಡ್ತಿದ್ದಾರೆ ಅವ್ರ ಹತ್ರ ಹೋಗೋದು, ಅವ್ರನ್ನ ಆಡಿಟ್ ಮಾಡೋದು, ನಿಜವಾಗ್ಲೂ ಸರಿಯಾಗಿ ಮಾಡ್ತಿದ್ದಾರಾ ಅಂತ ಅವರಿಂದನೂ ಕೂಡ ತರಿಸಿ ಈಗ ಒಂದು ವರ್ಷಕ್ಕೆ ಒಂದು ನೂರು ಟನ್ನು ಜೇನುತುಪ್ಪನ ವಹಿವಾಟು ನಡೀತಿದೆ. ಅಂದರೆ ನಮ್ಮದು ಪ್ರೊಡಕ್ಷನ್ನು ಬೇರೆಯವರಿಂದ ಖರೀದಿ ಎರಡೂ ಸೇರಿ ನೂರು ಟನ್ ಆಗಿ ಅದಕ್ಕೆ ಬೇರೆ ಕಂಪ್ನಿಗಳಿಗೂ ಕೂಡ ನಾವು ರೀಪ್ಯಾಕಿಂಗ್ ಮಾಡ್ತಿದ್ದೀವಿ. ಅಂದರೆ ವೈಟ್ ಲೇಬಲ್ ಕಾಂಟ್ರಾಕ್ಟನ್ನು ಸೈನ್ ಮಾಡಿ ಅವರ ಬ್ರ್ಯಾಂಡಲ್ಲಿನೂ ಕೂಡ ನಾವು ಫಿಲ್ ಮಾಡಿ ಕೊಡ್ತಾ ಇದ್ದೀವಿ. ನಮ್ಮ ಬ್ರ್ಯಾಂಡನ್ನು ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ನಮ್ಮ ಸ್ವಂತ ವೆಬ್ಸೈಟ್ ಹನಿಡೇ ಡಾಟ್ ಇನ್ ಈ ವೆಬ್ಸೈಟಲ್ಲೂ ಕೂಡ ನಾವು ಸೇಲ್ ಮಾಡ್ತಿದ್ದೀವಿ. ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಭಾಳ ದೊಡ್ಡ ಮಾರ್ಕೆಟ್ ಅದು, ದೊಡ್ಡ ದೊಡ್ಡ ಜನನೂ ಇದ್ದಾರೆ ಅದರಲ್ಲಿ, ಒಂಥರ ಸ್ಯಾಚುರೇಟೆಡ್ ಮಾರ್ಕೆಟ್. ಆದ್ರೂ ಕೂಡ ಜನರು ಹುಡ್ಕೊಂಡು ಬಂದು ಜೇನುತುಪ್ಪನ ತೊಗೊಂಡೋಗ್ತಾರೆ. ಅದೇ ನಮಗೆ ಖುಷಿ ಆಗ್ತದೆ.
ಶುದ್ಧ ಜೇನು ತಯಾರಿಕೆ ಹೇಗೆ ಗೊತ್ತಾ? ಜೇನು ಕೃಷಿಯೊಂದಿಗೆ ಸಣ್ಣ ಮಟ್ಟದ ಜೇನು ಉದ್ಯಮ ಆರಂಭಿಸುವವರು ವ್ಯಾಪಾರಸ್ಥರಾದ್ದರಿಂದ ಇತರೆ ಜೇನು ಸಾಕಾಣಿಕೆದಾರರಿಂದಲೂ ಕಚ್ಚಾ ಜೇನು ಖರೀದಿಸುತ್ತಾರೆ. ಇವರು ಜೇನಿನ ಗುಣಮಟ್ಟಕ್ಕೆ ಪ್ರಾಧಾನ್ಯತೆ ಕೊಡುವುದರಿಂದ ತಾವು ತರಬೇತಿ ನೀಡಿದ ಸಾಕಾಣಿಕೆದಾರರ ಜೇನು ಹಾಗೂ ಇತರರಿಂದ ಗುಣಮಟ್ಟದ ಜೇನನ್ನೇ ಖರೀದಿಸಿದರೆ ಉತ್ತಮ. ಹೀಗೆ ಖರೀದಿಸಿದ ಕಚ್ಚಾ ಜೇನನ್ನು ಸಂಸ್ಕರಿಸಿ ಶುದ್ಧ ಜೇನಾಗಿ ಹೇಗೆ ಮಾರಾಟ ಮಾಡುತ್ತಾರೆ ಎಂಬುದನ್ನ ಇವರೇ ಹೇಳ್ತಾರೆ ನೋಡಿ.
ಈಗ ನಮಗೆ ರೈತರಿಂದ ಅಥವಾ ಜೇನು ಕೃಷಿಕರಿಂದ ಜೇನುತುಪ್ಪ ಸಿಗುತ್ತೆ. ಅದು ಕ್ಯಾನಲ್ಲಿ ಬರುತ್ತೆ, ಮೂವತ್ತು ಕೆ ಜಿ ಕ್ಯಾನಲ್ಲಿ. ಅದನ್ನು ಅದು ರಾ ಹನಿ, ಅದು ಕಚ್ಚಾ ಹನಿ. ಅದರಲ್ಲಿ ಸ್ವಲ್ಪ ಮೇಣ ಅದು ಇದು ಏನೇನೋ ಬಿದ್ದಿರುತ್ತೆ. ಅದನ್ನು ನಾವು ಸ್ವಲ್ಪ ಒಂದು ಡ ಟ್ರಿಪಲ್ ಜಾಕೆಟೆಡ್ ವೆಸಲ್ ಇದೆ, ಅದರೊಳಗಡೆ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ತೀವಿ. ಅಂದರೆ ಕಾಯಿಸೋದಿಲ್ಲ, ಕುದಿಸೋದು ಎಲ್ಲ ಮಾಡಲ್ಲ. ಬೆಚ್ಚಗೆ ಮಾಡಿದ ಮೇಲೆ ವಾಲ್ವ್ನ ಓಪನ್ ಮಾಡಿದರೆ ಒಂದು ಸಣ್ಣ ಬಕೆಟಿಗೆ ಸುರ್ಕೊಂಡು ಅದನ್ನು ಮತ್ತೆ ಫಿಲ್ಟರ್ ಮಾಡುವಂಥ ವೆಸಲ್ಗೆ ಹಾಕ್ಕೊತೀವಿ. ಅದು ಮಸ್ಲಿನ್ ಕ್ಲಾತನ್ನು ಕಟ್ಟಿರ್ತೀವಿ ಅದರಲ್ಲಿ. ಅದರೊಳಗಡೆ ಹಾಕಿದ ಮೇಲೆ ಫಿಲ್ಟ್ರ್ ಆಗುತ್ತೆ. ಫಿಲ್ಟ್ರ್ ಆದಮೇಲೆ ಹಾಗೇನೆ ನಮಗೆ ಬೇಕಾಗಿರುವಂಥ ಸೈಜಿನ ಒಂದು ಬಾಟ್ಲುಗಳೇನೇನಿದೆ ಅದರಲ್ಲಿ ಫಿಲ್ ಮಾಡಿಬಿಟ್ಟು ಹೊರಗಡೆ ಇಡ್ತೀವಿ. ಹೊರಗಡೆ ಇಟ್ಟ ಮೇಲೆ ಕ್ಯಾಪ್ ಮಾಡಿ ಒಂದು ಇಂಡಕ್ಷನ್ ಸೀಲಿಂಗ್ ಮೆಷಿನ್ ಇದೆ, ಅದನ್ನು ಒತ್ತಿದ್ರೆ ಒಳಗಡೆ ಅದು ಇಂಡಕ್ಷನ್ ಫಾಯಿಲ್ ಅಂಟ್ಕೊಳ್ಳುತ್ತೆ. ಕಾರ್ಟನ್ ಬಾಕ್ಸ್ ಒಳಗಡೆ ಸೇರಿಸ್ತೀವಿ. ಒಂದು ಕಾರ್ಟನ್ ಬಾಕ್ಸಲ್ಲಿ ಹನ್ನೆರಡು ಬಾಟ್ಲುಗಳು ಹಿಡಿಯ ಹಿಡಿಯುತ್ತೆ. ಅದನ್ನು ಮುಚ್ಚಿಬಿಟ್ಟು ನಾವು ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ ಸೇಲ್ ಮಾಡ್ತೀವಿ.
ಹೀಗೆ ಜೇನು ಪೆಟ್ಟಿಗೆ ತಯಾರಿ ಹಾಗೂ ಸಂಸ್ಕರಣಾ ಕೇಂದ್ರದ ಮೂಲಕ ಜೇನು ಉದ್ಯಮವನ್ನ ಲಾಭದಾಯಕವನ್ನಾಗಿಸಿಕೊಳ್ಳಬಹುದು. ಜೇನಿಗೆ ಎಂದೂ ಒಳ್ಳೆಯ ಬೇಡಿಕೆ ಹಾಗೂ ಬೆಲೆ ಇರುವುದರಿಂದ ಜೇನು ಉದ್ಯಮದಲ್ಲಿ ತೊಡಗಿ ಒಳ್ಳೆಯ ಲಾಭವನ್ನ ಪಡೆಯೋಕೆ ಬಹಳಷ್ಟು ಅವಕಾಶಗಳಿವೆ.
ವೀಕ್ಷಕರೇ, ಜೇನುತುಪ್ಪಕ್ಕೆ ಎಂದೂ ಸಹ ಬೇಡಿಕೆ ಇದ್ದೇ ಇರುತ್ತದೆ. ಭಾರತ ವಾರ್ಷಿಕವಾಗಿ ಒಂದು ಪಾಯಿಂಟ್ ಎರಡು ಲಕ್ಷಕ್ಕೂ ಅಧಿಕ ಟನ್ ಜೇನು ಉತ್ಪಾದಿಸುತ್ತದೆ ಹಾಗೂ ವಿದೇಶಗಳಿಗೂ ರಫ್ತು ಮಾಡುತ್ತದೆ. ಅಂದ್ರೆ ಈ ಜೇನು ಕೃಷಿಯ ಮಹತ್ವ ತುಂಬಾನೇ ಇದೆ. ಜೇನು ಉದ್ಯಮ ಆರಂಭಿಸುವ ಮೊದಲು ಜೇನು ಕೃಷಿ ಮಾಡುವುದು ಹೇಗೆ ಅನ್ನೋದನ್ನ ಸರಳವಾಗಿ ನೋಡಿಬಿಡೋಣ. ಮೊದಲ ಬಾರಿಗೆ ಜೇನು ಸಾಕಾಣಿಕೆ ಮಾಡುವವರು ಅದರ ಸಾಧಕ ಬಾಧಕಗಳನ್ನು ಅರಿಯಲು ಕೇವಲ ಎರಡರಿಂದ ನಾಲ್ಕು ಪೆಟ್ಟಿಗೆಗಳಲ್ಲಿ ಜೇನು ಸಾಕಾಣಿಕೆ ಮಾಡಿದ್ರೆ ಉತ್ತಮ. ಅನುಭವ ಇರುವವರಾದರೆ ದೊಡ್ಡ ಅಂದ್ರೆ ಐವತ್ತರಿಂದ ನೂರು ಜೇನು ಪೆಟ್ಟಿಗೆಗಳನ್ನ ಇಟ್ಟರೂ ಸಮಸ್ಯೆ ಇಲ್ಲ. ಆದರೆ ಜೇನು ಸಾಕಾಣಿಕೆಗೂ ಕೆಲವೊಂದು ಕ್ರಮಗಳನ್ನ ಅನುಸರಿಸಿದರೆ ಮಾತ್ರ ಹೆಚ್ಚಿನ ಇಳುವರಿ ಪಡೆದು ಲಾಭ ಕಾಣೋಕೆ ಸಾಧ್ಯ.
ವಿಭಜನೆ ಮಾಡುವಂಥದ್ದೇನು ಅಂದರೆ, ಎಂಟು ಫ್ರೇಮ್ ಹುಳ ಇರುತ್ತೆ. ಎಂಟು ಫ್ರೇಮ್ ಹುಳು ಅಲ್ಲಿ ನಾವೇನು ಮಾಡ್ತೀವಿ, ನಾಲ್ಕು ಫ್ರೇಮ್ ಹುಳುನ ಹೊಸ ಪೆಟ್ಟಿಗೆಗೆ ಹಾಕ್ತೀವಿ. ನಾಲ್ಕು ಫ್ರೇಮ್ ಹುಳು ಅಲ್ಲಿ ರಾಣಿ ಜೇನುನು ಇರುತ್ತೆ. ಆ ರಾಣಿ ಜೇನನ್ನ ಮತ್ತು ರಾಣಿ ಜೇನು ಇರುವಂಥ ಚೌಕಟ್ಟು, ಅದ್ರ ಜೊತೆಯಲ್ಲಿ ಮೂರು ಚೌಕಟ್ಟನ್ನು ಹೊಸ ಬಾಕ್ಸ್ಗೆ ಹಾಕಿ ಅದು ಮುಖ್ಯ ದ್ವಾರ ಏನಿದೆ ಅದನ್ನು ಬಂದ್ ಮಾಡಿ ಒಂದು ಕಿಲೋಮೀಟ್ರ್ ದೂರ ತೊಗೊಂಡೋಗಿ ಇಡ್ತೀವಿ. ಆ ಒಂದು ಕಿಲೋಮೀಟ್ರ್ ದೂರ ತೊಗೊಂಡೋಗಿ ಇಟ್ಟ ಮೇಲೆ ನಾವು ಅದೇನು ಮುಚ್ಚಿದ್ವಿ ಅದನ್ನು ನಾವು ಓಪನ್ ಮಾಡ್ತೀವಿ. ಇದರಲ್ಲಿ ಏನಾಗುತ್ತೆ, ನಾಲ್ಕು ಫ್ರೇಮ್ ಖಾಲಿ ಆಗುತ್ತೆ. ನಾಲ್ಕು ಫ್ರೇಮು ನಾವೇನು ಮಾಡ್ತೀವಿ, ಖಾಲಿ ಫ್ರೇಮ್ನ ಇಡ್ತೀವಿ. ಅದಕ್ಕೆ ಖಾಲಿ ಫ್ರೇಮ್ನ ಇಡ್ತೀವಿ ನಾಲ್ಕು. ಅದನ್ನ ಇಟ್ಟಾದ್ಮೇಲೆ ಏನಾಗುತ್ತೆ, ಅದು ಬೆಳೆಸ್ಕೊತಾ ಹೋಗುತ್ತೆ. ಈ ರಾಣಿ ಇಲ್ಲದೆ ಇರೋವಂಥ ಗೂಡಲ್ಲಿ ನೆಕ್ಸ್ಟು ಹದಿನಾಲ್ಕು ದಿನಕ್ಕೆ ಹೊಸ ರಾಣಿ ಆಗಿ ಹೊರಗಡೆನೂ ಬರುತ್ತೆ. ಅದನ್ನು ಗಮನಿಸ್ಬೇಕು. ಮಧ್ಯ ಮಧ್ಯದಲ್ಲಿ ಐದೈದು ದಿನ ಆರಾರು ದಿನಕ್ಕೊಂದ್ಸರಿ ಗಮನಿಸ್ತಾ, ಕೆಲವು ಫೇಸಸ್ ಇದೆ ಅದರಲ್ಲಿ, ಕೆಲವು ಲೆವೆಲ್ಸ್ ಇದೆ, ಅದನ್ನೆಲ್ಲನೂ ಚೆಕ್ ಮಾಡಬೇಕು. ಎಷ್ಟು ರಾಣಿ ಸೆಲ್ ಆಯಿತು, ಯಾವುದು ಮೊದಲು ಬಂತು, ಅದೆಲ್ಲದನ್ನು ನೋಡಿ ರಾಣಿ ಇನ್ನೊಂದು ವಾರ ತಗೊಂಡು ಮೇಟಾಗಿ ವಾಪಸ್ ಬಂದು ಮೊಟ್ಟೆ ಇಡೋದಕ್ಕೆ ಈ ಪೆಟ್ಟಿಗೆಯಲ್ಲೂ ಶುರು ಆಗುತ್ತೆ. ಆಮೇಲೆ ಆ ಪೆಟ್ಟಿಗೆಯಲ್ಲಿ ತ ಎಲ್ಲನೂ ಸೆಟ್ಲ್ ಆದಮೇಲೆ ವಾಪಸ್ ತೊಗೊಂಬಂದು ಇದ್ರ ಈ ಪೆಟ್ಟಿಗೆಗೆ ಹತ್ತಡಿ ದೂರನೇ ಇಟ್ಕೊಬೋದು.
ಇನ್ನು ಜೇನು ಕುಟುಂಬಗಳ ನಿರ್ವಹಣೆಯು ಅತಿ ಮುಖ್ಯ. ಹತ್ತು ದಿನಗಳಿಗೆ ಒಮ್ಮೆಯಾದರೂ ಜೇನು ಕುಟುಂಬದಲ್ಲಿ ಏನಾಗ್ತಿದೆ ಅನ್ನೋದನ್ನ ಗಮನಿಸುತ್ತಲೇ ಇರಬೇಕು. ಮಳೆಗಾಲದ ಸಮಯದಲ್ಲಿ ಗಿಡ ಮರಗಳಲ್ಲಿ ಮಕರಂದ ತುಂಬಾ ಕಡಿಮೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಜೇನು ಕುಟುಂಬಕ್ಕೆ ಆಹಾರದ ಕೊರತೆ ಆಗುತ್ತೆ. ಆಗ ಸ್ವಲ್ಪ ಪ್ರಮಾಣದ ಜೇನಿನೊಂದಿಗೆ ಸಕ್ಕರೆ ಪಾಕವನ್ನು ಬೆರೆಸಿ ಪೆಟ್ಟಿಗೆಗಳಲ್ಲಿ ಇಡಬೇಕಾಗುತ್ತದೆ. ಇನ್ನು ಜೇನಿಗೆ ಕಣಜ ಹುಳು, ಜೇನು ಮೇಣ ತಿನ್ನುವ ಚಿಟ್ಟೆ, ಇರುವೆಗಳ ಕಾಟವೂ ಇರುತ್ತದೆ. ಅದನ್ನೆಲ್ಲ ತಡೆಯುವ ನಿಟ್ಟಿನಲ್ಲಿ ಎಚ್ಚರಿಕೆಯಿಂದ ಗಮನ ಹರಿಸುತ್ತಿರಬೇಕು.
ಈಗ ಸ್ವಲ್ಪ ಜೇನುತುಪ್ಪನ ಬೆರೆಸಿ ಸಕ್ಕರೆ ನೀರು ಒನ್ ಇಷ್ಟು ಒನ್ ಪ್ರಮಾಣದಲ್ಲಿ ಕಲಸಿ ಅದಕ್ಕೆ ಮೇಲ್ಗಡೆ ಕಡ್ಡಿಗಳನ್ನೆಲ್ಲನೂ ಇಟ್ಟು ಆ ಒಂದು ಬೌಲಲ್ಲಿ ಪೆಟ್ಟಿಗೆ ಒಳಗಡೆ ಇಡಬೇಕು ಸಂಜೆ ಹೊತ್ತು. ಅದನ್ನು ಒಂದು ಮೂರು ದಿನಕ್ಕೊಂದ್ಸರಿ ಅಥವಾ ನಾಲ್ಕೊಂದು ನಾಲ್ಕು ದಿನಕ್ಕೊಂದ್ಸರಿ ಆದ್ರೂ ನಾವು ಕೊಡಬೇಕಾಗುತ್ತೆ, ಏನೂ ಸಿಗಲಿಲ್ಲ ಅಂದರೆ ಅದಕ್ಕೆ. ಆದರೆ ಅದನ್ನು ಕಂಟಿನ್ಯೂ ಮಾಡಬಾರ್ದು. ಯಾವಾಗ ಅದಕ್ಕೆ ಮಕರಂದ ನ್ಯಾಚುರಲಾಗಿ ಸಿಗೋಕೆ ಶುರು ಆಯಿತು, ಹೊರಗಡೆ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಭಾಳ ಜೋರಾಗಿ ಓಡಾಡ್ತಾ ಇದೆ, ಮತ್ತು ಪೆಟ್ಟಿಗೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಹೊಸ ಮೇಣ ಕಟ್ತಾ ಇದೆ. ಹೊಸ ಮೇಣ ಕಟ್ಟೋವಂಥದ್ದು ನಿಮಗೆ ಕಾಣಿಸ್ತು ಅಂತಂದರೆ ಅದಕ್ಕೆ ಹೊರಗಡೆಯಿಂದ ಮಕರಂದ ಸಿಗ್ತಾ ಇದೆ ಅಂತ ಅರ್ಥ. ಹೊಸ ಮೇಣ, ಆಮೇಲೆ ಅದ್ರ ವಾಸನೆನೇ ಚೇಂಜ್ ಆಗುತ್ತೆ. ಪೆಟ್ಟಿಗೆನ ನೀವು ತೆಗೆದು ನೋಡಿದರೆ ಅದರಲ್ಲಿ ಮಕರಂದದ ಪರಾಗದ ಪರಿಮಳ ಜಾಸ್ತಿ ಆಗಿರುತ್ತೆ. ಅದನ್ನು ಗಮನಿಸ್ಬಿಟ್ಟು ನೀವು ಆ ಫೀಡ್ ಕೊಡೋವಂಥದ್ದೇನಿದೆ ಅದನ್ನು ನಿಲ್ಲಿಸ್ಬಿಟ್ರೆ ಆ ಮಳೆಗಾಲದಲ್ಲಿ ಮಾತ್ರ ಈ ಫೀಡ್ ಕೊಡೋವಂಥದ್ದು ಬರುತ್ತೆ. ಮಧ್ಯದಲ್ಲಿ ಏನಾದ್ರು ವೈಪರೀತ್ಯ ಏನಾದ್ರು ಬಂದರೆ, ಭಾಳ ದೊಡ್ಡದಾಗಿ ಸೈಕ್ಲೋನ್ ಭಾಳ ಕಂಟಿನ್ಯೂಸ್ ಆಗಿ ಏನಾದ್ರು ಬಂದರೆ, ಅಥವಾ ಏನೂ ಸಿಗಲಿಲ್ಲ, ಭಾಳ ಬಿಸಿಲು ಬಂದು ಹೂನು ಉದುರೋಗ್ತಾ ಇದೆ, ಆ ಥರದ್ದು ಏನಾದ್ರು ಆದರೆ ಮಾತ್ರ ಮಧ್ಯದಲ್ಲಿ ನೀವು ಫೀಡ್ ಕೊಡಬೇಕಾಗುತ್ತೆ. ಹಸು ಇರೋವಂಥ ಕಾಲದಲ್ಲಿ ಮಾತ್ರ ನೀವು ನಿರ್ವಹಣೆ ಮಾಡಬೇಕು. ಬೇರೆ ಟೈಮಲ್ಲಿ ವಾರಕ್ಕೊಂದ್ಸರಿ ಅದನ್ನು ತೆಗೆದು ನೋಡಿ ಏನೇನು ನಡೀತಾ ಇದೆ, ರಾಣಿ ಹೇಗೆ ಮೊಟ್ಟೆ ಇಡ್ತಾ ಇದೆ, ಗಂಡು ನೊಣ ಏನಾದ್ರು ಜಾಸ್ತಿ ಆಗ್ತಾ ಇದೆಯಾ, ಮಣೆ ಕ್ಲೀನಾಗಿದೆಯಾ ಇಲ್ವಾ, ಆಮೇಲೆ ಆ ಕರಿ ಕರಿಯಾಗಿ ಕಪ್ಪಾಗಿ ಹಳೆ ಎರಿಗಳು ಅದನ್ನು ಕರೆಕ್ಟಾಗಿರೋ ಟೈಮಲ್ಲಿ ಕಟ್ ಮಾಡಾಕಬೇಕು. ಆಮೇಲೆ ಎಷ್ಟು ಜೇನು ಹೂ ಕುಟುಂಬ ಕುಟುಂಬದಲ್ಲಿ ಎಷ್ಟು ಜೇನು ಹುಳುಗಳಿರುತ್ತೆ ಅಷ್ಟೇ ಎರಿಗಳನ್ನ ಉಳಿಸ್ಕೊಬೇಕು. ಜಾಸ್ತಿ ಆ ಮೇಣದ ಎರಿಗಳು ಜಾಸ್ತಿ ಇದ್ದಷ್ಟು ಮೇಣದ ಚಿಟ್ಟೆ ಬಂದು ಅದನ್ನು ಹಾವಳಿ ಮಾಡುತ್ತೆ. ಈ ಥರದ್ದು ನಿರ್ ನಿರ್ವಹಣೆ ಎಲ್ಲನೂ ಕರೆಕ್ಟಾಗಿರೋ ಟೈಮಲ್ಲಿ ನೀವು ಮಾಡಿದರೆ ಜೇನು ಕೃಷಿ ಫೇಲೇ ಆಗೋದಿಲ್ಲ.
ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಒಂದು ಜೇನು ಕುಟುಂಬದಿಂದ ವರ್ಷಕ್ಕೆ ಕನಿಷ್ಠ ಅಂದ್ರೂ ಐದು ಕೆಜಿ ತುಪ್ಪ ಸಿಗುತ್ತೆ. ಇಳುವರಿ ಚೆನ್ನಾಗಿದ್ದಲ್ಲಿ ತುಡುವೆ ಜೇನಿನ ಒಂದು ಕುಟುಂಬದಿಂದ ಹತ್ತರಿಂದ ಹನ್ನೆರಡು ಕೆಜಿವರೆಗೂ ಜೇನುತುಪ್ಪ ಸಿಗುತ್ತೆ. ಕೊಡಗಿನ ಭಾಗದ ಶುದ್ಧ ಜೇನುತುಪ್ಪಕ್ಕೆ ಅಂದಾಜು ಸಾವಿರ ರೂಪಾಯಿ ಬೆಲೆ ಇರುತ್ತೆ. ಅದು ಬಿಟ್ಟು ಇತರೆ ಭಾಗದ ಜೇನುತುಪ್ಪಕ್ಕೆ ಕೆಜಿಗೆ ಕನಿಷ್ಠ ನಾನ್ನೂರರಿಂದ ಐನೂರು ರೂಪಾಯಿವರೆಗೂ ಬೆಲೆ ಇರುತ್ತದೆ. ಐವತ್ತು ಜೇನು ಪೆಟ್ಟಿಗೆಗಳ ನಿರ್ವಹಣೆ ಮಾಡುತ್ತಿರುವ ಕುಟುಂಬವೊಂದಕ್ಕೆ ವಾರ್ಷಿಕ ಕನಿಷ್ಠ ಎರಡೂವರೆಯಿಂದ ಐದು ಲಕ್ಷ ರೂಪಾಯಿ ಆದಾಯ ಸಿಗುತ್ತದೆ. ಇನ್ನು ಮುನ್ನೂರು ಜೇನು ಕುಟುಂಬಗಳನ್ನು ಸಾಕಾಣಿಕೆ ಮಾಡುತ್ತಿರುವ ಅಪೂರ್ವ ಅವರಿಗೆ ಲಾಭದ ಪ್ರಮಾಣ ನೀವೇ ಊಹಿಸಿ. ಈಗಾಗಲೇ ಹೇಳಿದ ಹಾಗೆ ಜೇನು ಸಾಕಾಣಿಕೆಯನ್ನ ಒಂದು ಉದ್ಯಮವನ್ನಾಗಿಸಿಕೊಂಡಲ್ಲಿ ಆದಾಯ ಉತ್ತಮವಾಗಿರುತ್ತದೆ. ಒಂದು ಖಾಲಿ ಜೇನು ಪೆಟ್ಟಿಗೆಗೆ ಎರಡು ಸಾವಿರ ರೂಪಾಯಿ ಬೆಲೆ ಇರುತ್ತೆ. ಜೇನುಗೂಡಿರುವ ಪೆಟ್ಟಿಗೆಗೆ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ.
ಕಚ್ಚಾ ಜೇನು ಖರೀದಿಸಿ ಅದನ್ನು ಸಂಸ್ಕರಿಸಿ ಬಾಟಲ್ಗಳಲ್ಲಿ ಹಾಕಿ ಇತರೆ ಕಂಪನಿಗಳಿಗೆ ಮಾರಾಟ ಮಾಡುವುದೇ ಜೇನು ಉದ್ಯಮದ ಮುಖ್ಯ ಉದ್ದೇಶ. ಹೀಗೆ ತಮ್ಮಲ್ಲೇ ಜೇನು ಸಾಕಾಣಿಕೆ, ಜೇನು ಪೆಟ್ಟಿಗೆ ತಯಾರಿ ಮತ್ತು ಜೇನು ಸಂಸ್ಕರಣಾ ಕೇಂದ್ರ ಇದ್ದಲ್ಲಿ ಜೇನು ಕೃಷಿಯನ್ನ ಉದ್ಯಮವಾಗಿ ಬೆಳೆಸಿ ಆದಾಯ ಗಳಿಸ್ತಿದ್ರೆ ಬದುಕಿನಲ್ಲಿ ಸಿಹಿಯನ್ನಷ್ಟೇ ಸವಿಯುತ್ತಿರಬಹುದು. ಸರ್ಕಾರದಿಂದ ಸಿಗುತ್ತದೆ ಸಬ್ಸಿಡಿ ಸಾಲ ಸೌಲಭ್ಯ. ರಾಜ್ಯ ಸರ್ಕಾರದ ತೋಟಗಾರಿಕಾ ಇಲಾಖೆಯಿಂದ ಸಣ್ಣ ಪ್ರಮಾಣದಲ್ಲಿ ಜೇನು ಸಾಕಾಣಿಕೆ ಮಾಡುವವರಿಗೆ ಶೇಕಡ ಎಪ್ಪತ್ತರಷ್ಟು ಸಬ್ಸಿಡಿಯಲ್ಲಿ ಸಾಲ ಸಿಗುತ್ತೆ. ಎಸ್ಸಿ ಎಸ್ಟಿ ವರ್ಗಗಳಿಗೆ ಜೇನು ಕೃಷಿ ಚಟುವಟಿಕೆಗಳಿಗಾಗಿ ಸಾಲ ಸಿಗುತ್ತದೆ. ಇನ್ನು ದೇಶದಲ್ಲಿ ಜೇನು ಉತ್ಪಾದನೆ ಹೆಚ್ಚಾಗುತ್ತಿರುವುದರಿಂದ ಕೇಂದ್ರ ಸರ್ಕಾರದ ಆತ್ಮನಿರ್ಭರ ಯೋಜನೆ ಅಡಿಯಲ್ಲಿ ಸಾಕಷ್ಟು ಪ್ರೋತ್ಸಾಹ ಸಿಗುತ್ತದೆ. ಜೇನು ಕೃಷಿಯನ್ನು ಸಿಹಿ ಕ್ರಾಂತಿ ಎಂದು ಕರೆದಿರುವ ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಜೇನು ಸಾಕಾಣಿಕೆ ಹಾಗೂ ಉದ್ಯಮಕ್ಕಾಗಿ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಸಾಲ ದೊರೆಯುತ್ತದೆ. ಅದೇ ರೀತಿಯಲ್ಲೇ ತಾವೂ ಸಹ ಈ ಜೇನು ಉದ್ಯಮ ಆರಂಭಿಸುವುದಾಗಿ ಅಪೂರ್ವ ಅವರು ಹೇಳುತ್ತಾರೆ.
ಈಗ ಜೇನು ಕೃಷಿ ಬಗ್ಗೆ ಭಾಳ ಅವೇರ್ನೆಸ್ ಬರ್ತಾ ಇದೆ. ಎಸ್ಪೆಷಲಿ ನಮ್ಮ ಪ್ರಧಾನಮಂತ್ರಿಯವರೇ ಇದಕ್ಕೆ ಸ್ವೀಟ್ ಕ್ರಾಂತಿ ಅಂತ ಕರೆದಿದ್ದಾರೆ. ಶ್ವೇತ ಕ್ರಾಂತಿ ಆದಮೇಲೆ ಸ್ವೀಟ್ ಕ್ರಾಂತಿ ಅಂತ ಕರೆದಿದ್ದಾರೆ. ಹಾಗಾಗಿ ಖಾದಿ ಗ್ರಾಮೋದ್ಯೋಗ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ನಬಾರ್ಡ್ ಅವ್ರು ಇರ್ಬೋದು, ಟ್ರೈಬಲ್ ವೆಲ್ಫೇರ್ ಇರ್ಬೋದು, ಎಲ್ಲ ಎಲ್ಲರೂ ಕೂಡ ಇದಕ್ಕೆ ಭಾಳಷ್ಟು ಸಹಾಯ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಯಾರ್ಯಾರು ಯುವಕರು ಅಥವಾ ಆಸಕ್ತರು ಯಾರ್ಯಾರು ಮುಂದೆ ಬರ್ತಿದ್ದಾರೆ ಜೇನು ಕೃಷಿ ಬಗ್ಗೆ ಕಲಿಬೇಕು, ಬೆಳೆಸ್ಬೇಕು ಅಂತ, ಅವರೆಲ್ಲರೂ ಕೂಡ ನಾನು ಕೇಳ್ಕೊಳ್ಳೋದೊಂದೇನೆ, ಸರಿಯಾಗಿ ನೀವು ತರಬೇತಿ ತಗೊಳ್ಳಿ, ಸರಿಯಾಗಿರೋವಂಥ ಪೆಟ್ಟಿಗೆನ ಎಲ್ಲನೂ ಪರ್ಚೇಸ್ ಮಾಡುವಂಥ ಒಂದು ಜ್ಞಾನನ ಪಡ್ಕೊಂಡು ನೀವು ಶುರು ಮಾಡಿ. ದಯವಿಟ್ಟು ಬನ್ನಿ, ಸರಿಯಾಗಿ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಅದನ್ನು ಶುರು ಮಾಡಿ. ಶುರು ಮಾಡಿಬಿಟ್ಟು ನೀವು ಬಿಡದೆ ಮೂರು ವರ್ಷ ಬಿಡದೆ ಅದನ್ನು ಕಂಟಿನ್ಯೂಸ್ ಆಗಿ ಮಾಡಿದರೆ ನಿಮಗೆ ಫೇಲ್ಯೂರು ಆಗೋದೇ ಇಲ್ಲ. ಇದನ್ನೇ ನಾನು ಹೇಳುವಂಥದ್ದು.
ದೇಶದಲ್ಲಿ ಜೇನು ಉತ್ಪಾದನೆ ಹಾಗೂ ರಫ್ತು ಹೆಚ್ಚಾಗುತ್ತಿರುವುದರಿಂದ ಯಾರೇ ಜೇನು ಕೃಷಿ ಮತ್ತು ಉದ್ಯಮದಲ್ಲಿ ತೊಡಗಿಸಿಕೊಳ್ಳಲು ಬಯಸಿದರೆ ಸರ್ಕಾರಗಳಿಂದ ಪ್ರೋತ್ಸಾಹಧನ, ಸಾಲ ಸೌಲಭ್ಯ ದೊರೆಯುತ್ತದೆ. ಇನ್ಯಾಕೆ ತಡ? ಕಡಿಮೆ ಬಂಡವಾಳ, ಸರ್ಕಾರಗಳ ಪ್ರೋತ್ಸಾಹ, ಉತ್ತಮ ಆದಾಯ ಗಳಿಸಲು ಸೂಕ್ತ ತರಬೇತಿ ಪಡೆದು ಜೇನು ಕೃಷಿಯನ್ನು ಪ್ರಾರಂಭಿಸಿ.
ಜೇನು ಕೃಷಿ ಆರಂಭಿಸಿ ಅದನ್ನ ಲಾಭದಾಯಕ ಉದ್ಯಮವನ್ನಾಗಿ ಬೆಳೆಸಲು ಸಾಕಷ್ಟು ಅವಕಾಶಗಳಿವೆ. ಜೇನಿನಂತೆ ಜೇನು ಸಾಕಾಣಿಕೆದಾರರ ಬದುಕು ಸಿಹಿಯಾಗಲಿ. ಇದು ಇವತ್ತಿನ ಬದುಕಿಗೊಂದು business. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ Vistara News. ಇದು ನಿಖರ ಜನಪರ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ business ಅಲ್ಲಿ ಗೆದ್ದವರಾಗಿದ್ದರೆ Vistara News ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು.
Vistara News number ಒಂದು, ಎರಡು ಮತ್ತು ನಾಲ್ಕನೇ ಮಹಡಿ, the New Indian Express Building, block ಎರಡು ಮತ್ತು ಮೂರು, ಕ್ವೀನ್ಸ್ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ನಾಲ್ಕು ಎರಡು ಸೊನ್ನೆ ಮೂರು ಸೊನ್ನೆ. Email program at Vistara news dot com.